Hi dears, welcome to Deeprash Kannada vlogs. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಶನಿವಾರದ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ನಾನು ವ್ಲಾಗ್ನ ಶುರು ಮಾಡಿಕೊಂಡೆ. ಸೊ ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕೆ ಆಗಿರಲಿಲ್ಲ. ಸೊ ಭರತ್ ಅವ್ರು ಹೇಳಿದರು, ಮೈಸೂರು ಕರ್ಕೊಂಡು ಹೋಗ್ತೀನಿ, ರೆಡಿ ಆಗಿರು ಅಂತ. ಸೊ ಹಾಗಾಗಿ ರೆಡಿ ಆಗಿದ್ದೆ. ಅವ್ರಿಗೇನೋ ಕೆಲಸ ಇತ್ತು ಅಂತ ರೀಸನ್ಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದರು. ಸೊ ನಾವು ಆನ್ the way ಹೊರಟ ಮೇಲೆ ಅವ್ರದ್ದು ಕೆಲಸ ಏನಿತ್ತು ಅದು ಕ್ಯಾನ್ಸಲ್ ಆಯಿತು. ಸೊ ಹಾಗಾಗಿ ರಿಟರ್ನ್ ವಾಪಸ್ ಬಂದ್ವಿ ನಾವು. ನಮ್ಮದು ಕಡ್ಕೊಳ್ಳೋದಲ್ಲಿ ಸೈಟ್ ಇದೆ, ಸೊ ಅಲ್ಲಿಗಾದರೂ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಅಲ್ಲಿಗೆ ಒಂದು ವಿಸಿಟ್ ಕೊಟ್ಟು ವಾಪಸ್ ಬರ್ತಾ ಇಲ್ಲಿ ಜ್ಯೂಸ್ ಸೆಂಟರ್ಗೆ ಬಂದಿದ್ದೀವಿ. ಬರ್ತಾ ನನ್ನ ಮಗಳು ಮಲ್ಕೊಂಬಿಟ್ಲು. ಸೊ ಹಾಗಾಗಿ ಮತ್ತೆ ರಿಟರ್ನ್ ಮನೆಗೆ ಹೋಗಿ ಅವಳನ್ನ ಮಲಗಿಸಿ ಆಮೇಲೆ ಮತ್ತೆ ನಾವು ಬೈಕಲ್ಲಿ ಬಂದ್ವಿ. ಸುಮ್ಮನೆ ಬಂದು ಏನು ಎಲ್ಲೂ ಹೋಗಿಲ್ವಲ್ಲ, ಅಟ್ಲೀಸ್ಟ್ ಒಂದು ಜ್ಯೂಸ್ ಆದರೂ ಕುಡ್ಕೊಂಬರೋಣ ಬಾ ಅಂತ ಮತ್ತೆ ಕರ್ಕೊಂಡು ಹೋದ್ರು. ಸೊ ನಂಜನಗೂಡಲ್ಲೇ ಇರುವಂಥ ಒಂದು ಜ್ಯೂಸ್ ಸೆಂಟರ್ಗೆ ಬಂದಿದ್ವಿ. ಸೊ ಅಲ್ಲಿ I love Nanjangud ಅಂತ ಹಾಕಿದ್ರು. ತುಂಬ ಚೆನ್ನಾಗಿ ಅನಿಸ್ತು ನನಗೆ, ನೋಡಿದ ತಕ್ಷಣ ಖುಷಿ ಆಯಿತು. ಸೊ ಅದ್ರದ್ದೊಂದು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ. ಸೊ ಇಲ್ಲಿ ಇಬ್ಬರು ಮಾತಾಡ್ತಾ ಕೂತಿದ್ವಿ, ಏನು ಆರ್ಡರ್ ಮಾಡೋದು ಏನು ಅಂತ ಹೇಳಿ. ಸೊ ಫಲೂದಾ ತಿನ್ನೋಣ, ಎಷ್ಟೊಂದು ದಿನ ಆಗಿತ್ತು ಅಂತ ಹೇಳಿ ಭರತ್ ಅವರು ಡ್ರೈ ಫ್ರೂಟ್ ಫಲೂದಾ ಆರ್ಡರ್ ಮಾಡಿಕೊಂಡ್ರು. ನಾನು ನಾರ್ಮಲ್ ಫಲೂದಾನ ಆರ್ಡರ್ ಮಾಡಿದೆ. ಸೊ ಅದು ಬರೋವರೆಗೂ ನಾರ್ಮಲಾಗಿ ನಾನು ಏನು ಮೆನು ಇರುತ್ತೆ ಅದನ್ನೆಲ್ಲ ನೋಡ್ತಿದ್ದೆ. ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟಾಗಿರೋ ರೆಸಿಪಿಗಳದ್ದು ನೇಮ್ ನೋಡ್ತಾ ಇದ್ದೆ. ಅಂದರೆ ಸ್ಯಾಂಡ್ವಿಚ್ಗಳದ್ದಾಗಿರ್ಬೋದು, ಅದಕ್ಕೆ ಡಿಫ್ರೆಂಟ್ ಡಿಫ್ರೆಂಟ್ ನೇಮ್ಸ್ ಕೊಟ್ಟಿದ್ರು. ನನಗೊಂದೊಂದು ನೇಮ್ದು ಯಾವುದಿದು ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಅದನ್ನು ಕೇಳ್ತಾ ಇದ್ದೆ ಅವರಿಗೆ, ಈ ಥರ ಅಂದರೆ ಏನು, ಒಂದೊಂದು ಡಿಫ್ರೆಂಟಾಗಿ ನೇಮ್ ಕೊಟ್ಟಿದ್ದಾರೆ, ನನಗೆ ಅದು ಮರೆತು ಹೋಗಿದೆ. ಸೊ ಅದನ್ನ ನೋಡಿ ಒಂದೊಂದು ನಗು ಬರ್ತಾಯಿತ್ತು. ಸೊ ಅದರದ್ದೇ ಡಿಸ್ಕಷನ್ ಮಾಡ್ತಾ ಕೂತಿದ್ವಿ. ಅಷ್ಟರಲ್ಲಿ ನಾವು ಆರ್ಡರ್ ಮಾಡಿರುವಂಥ ಫಲೂದಾ ಬಂತು. ಸೊ ಅದನ್ನು ತಿಂದ್ಬಿಟ್ಟು ನಾವು ಇಲ್ಲಿಂದ ಹೊರಟ್ವಿ. ಹಾಗೆ ಭರತ್ ಅವ್ರಿಗೆ ಕೂಡ ಹೇಳ್ತಾ ಇದ್ದೆ, ನನ್ನ ಮಗಳಿಗೆ ವಿಡಿಯೋ ತೋರಿಸಿದ್ರೆ ಇವಾಗ ಅಳ್ತಾಳಲ್ವಾ ಅಂತ. ಯಾಕಂದರೆ ಅವಳು ಬರ್ತಾ ಕೇಳ್ತಾ ಇದ್ಲು, ಅಪ್ಪ ಐಸ್ ಕ್ರೀಮ್, ಅಪ್ಪ ಜ್ಯೂಸ್ ಅಂತ. ಬಟ್ ಮಲ್ಕೊಂಡ್ಬಿಟ್ಲಲ್ಲ, ಅವಳನ್ನ ಮಲಗಿಸ್ಬಿಟ್ಟು ಬಂದ್ಬಿಟ್ಟಿದ್ದೀವಿ. ಇವಾಗ ಏನಾದರೂ ವಿಡಿಯೋ ನೋಡಿದ್ರೆ ಅವಳು ಮತ್ತೆ ಅಳ್ತಾಳೆ, ನನಗೆ ಕೊಡ್ಸಿಲ್ಲ, ನೀವು ಮಾತ್ರ ತಿಂದ್ರಾ ಅಂತ ಅಳ್ತಾಳೆ ಗ್ಯಾರಂಟಿ ಅಂತ ಹೇಳ್ಕೊಂಡು ಮಾತಾಡ್ತಾ ಇದ್ವಿ.
ಮತ್ತು ಮನೆಗೆ ಬಂದಮೇಲೆ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಸ್ವಲ್ಪ ಹೊತ್ತು <laughs> ರೆಸ್ಟ್ ಮಾಡಿ, ಬಿಸಿಲಲ್ಲಿ ಹೋಗಿದ್ದು ಬಂದ ತಕ್ಷಣ ಸ್ವಲ್ಪ ಸುಸ್ತು ಅನಿಸುತ್ತೆ, ಸ್ವಲ್ಪ ಹೊತ್ತು ಹಾಗೆ ಕೂತಿದ್ದು. ಆಮೇಲೆ ನಾನಿಲ್ಲಿ ಅಕ್ಕಿ ನೆನೆಸ್ತಾ ಇದ್ದೀನಿ ನಾಳೆ ದೋಸೆಗೆ. ಇಲ್ಲಿ ಎಲ್ಲ ಥರ ಕಾಳುಗಳನ್ನೂ ಹಾಕ್ಕೊಂಡಿದ್ದೀನಿ. ಒಂದು 4ರಿಂದ 5 ಟೇಬಲ್ ಸ್ಪೂನ್ ಆಗುವಷ್ಟು ಹೆಸರು ಕಾಳು, ಕಡಲೆಬೇಳೆ, ತೊಗರಿಬೇಳೆ, ಹಾಗೆ ಉದ್ದಿನಬೇಳೆ 3/4 ಗ್ಲಾಸು, ಹಾಗೆ ಮಾಮೂಲಿ ರೈಸ್ ಅಕ್ಕಿ, ರೇಷನ್ ಅಕ್ಕಿನ ನಾನು 3 ಗ್ಲಾಸಷ್ಟು ಹಾಕ್ಕೊಂಡು ಸ್ವಲ್ಪ ಮೆಂತ್ಯ ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ತೊಳೆದ್ಬಿಟ್ಟು ಇವಾಗ ನೆನೆಯೋಕೆ ಇಟ್ಟಿದ್ದೀನಿ. ಇದನ್ನು ರಾತ್ರಿ 9 ಗಂಟೆ 10 ಗಂಟೆ ಟೈಮಿಗೆ ರುಬ್ಕೊಂಡ್ರೆ ಸರಿ ಹೋಗುತ್ತೆ. ಬೆಳಗ್ಗೆ ನೆನೆಸಿದ್ರೆ ನಾನು 3 ಗಂಟೆ 4 ಗಂಟೆ ಟೈಮ್ಗೆ ರುಬ್ಕೊಂಡ್ಬಿಡ್ತೀನಿ ಸಂಜೆ. ಸೊ ಮಧ್ಯಾಹ್ನ ಒಂದು 2:30 3 ಗಂಟೆಗೆ ನಾನು ನೆನೆಸ್ತಾ ಇರೋದು, ಹಾಗಾಗಿ ಒಂದು 9 ಗಂಟೆ ಹಂಗೆ ರುಬ್ಕೊಂಡ್ರೆ ಸರಿ ಆಗುತ್ತೆ. ಸೊ ಅಕ್ಕಿ ಎಲ್ಲ ನೆನೆಸಿದ್ದಾದಮೇಲೆ ನಾನಿಲ್ಲಿ ಮತ್ತೆ ಟೀ ಕಾಫಿ ಎಲ್ಲ ಮಾಡ್ತಾಯಿದ್ದೀನಿ. ಭರತವ್ರಿಗೆ ಟೀ ಮಾಡ್ತಾಯಿದ್ದೀನಿ, ನನಗೆ ಕಾಫಿ. ಹಾಗೆ ಗುಡ್ಡೆ ಬಿಸ್ಕೆಟ್ ಇತ್ತು, ಸೊ ಅದನ್ನು ಖಾಲಿನೇ ಮಾಡಿರಲಿಲ್ಲ. ಸರಿ ಊಟನೂ ಮಾಡಿರಲಿಲ್ಲ, ಫಲೂದ ಎಲ್ಲ ತಿಂದ್ಬಿಟ್ಟಿದ್ವಲ್ಲ, ಊಟ ಮಾಡಿರಲಿಲ್ಲ ಅಂತೇಳಿ ಬಿಸ್ಕೆಟ್ನ ತೊಗೊಂಡು ಸಂಜೆ ತಿಂದೆ. ಮತ್ತು ನೈಟ್ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ನೈಟ್ ಡಿನ್ನರ್ ಎಲ್ಲ ಆದಮೇಲೆ ನನಗೆ ಕಿಚನಲ್ಲಿ ಇಷ್ಟು ಕೆಲಸ ಇದೆ. ಇವತ್ತು ನೈಟ್ ರೊಟೀನ್ ತೋರಿಸೋಣ ಜೊತೆಗೆ ಅಂತಲೂ ಕೂಡ ಅಂದ್ಕೊಂಡೆ. ನಮ್ಮತ್ತೆ ಬಂದು ಇಡ್ಲಿ ತೊಗೊಂಡು ಬಂದಿದ್ರು. ಅವರು ನೈಟ್ ಊಟ ಮಾಡೋದಿಲ್ಲ, ಶನಿವಾರ ಉಪವಾಸ ಇರ್ತಾರೆ, ಹಾಗಾಗಿ ಅವರು ಇಡ್ಲಿ ಮಾತ್ರ ತೊಗೊಂಡು ಬಂದಿದ್ರು. ಅವರು ಅದನ್ನು ತಿಂದು ಅದ್ರ ಜೊತೆಗೆ ಅವರು ವಡೆ, ಉದ್ದಿನ ವಡೆ ಅದೆಲ್ಲ ತರಿಸ್ಕೊಂಡಿದ್ರಲ್ಲ ಅದು ಇತ್ತು. ಹಾಗೆ ಭರತವ್ರು ಕೂಡ ಬರ್ತಾ ಈ ಮಂಗಳೂರು ಬೋಂಡ ಹಾಗೆ ಪಕೋಡ ಎಲ್ಲ ತೊಗೊಂಡು ಬಂದ್ಬಿಟ್ಟಿದ್ರು. ಸೊ ಅದೆಲ್ಲ ಊಟ ಎಲ್ಲ ಆದಮೇಲೆ ಎಲ್ಲ ಏನು ಕೌಂಟರ್ ಟಾಪ್ ಮೇಲೆ ಇದೆ. ಹಾಗೆ ಇವತ್ತು ನೈಟ್ ಡಿನ್ನರ್ಗೆ ಬಸ್ಸಾರು ಹಾಗೆ ಪಲ್ಯ ಮತ್ತು ರೈಸ್ ಎಲ್ಲ ಇತ್ತು. ಸೊ ಜಾಸ್ತಿ ಏನೂ ತಿನ್ನೋಕ್ಕೆ ಆಗಲಿಲ್ಲ. ಆದ್ರೂ ಎಲ್ಲರದು ಊಟ ಆದಮೇಲೆ ನನ್ನ ಕಿಚನ್ ಇಷ್ಟು ಕೆಲಸ ಇವಾಗ ಬಾಕಿ ಇದೆ. ಹಾಗೆ ಅಕ್ಕಿ ಕೂಡ ರುಬ್ಬಿರ್ಲಿಲ್ವಲ್ಲ, ಸೊ ಅದನ್ನು ಪ್ಯಾರಲಲ್ ಹಾಗೆ ಮಾಡಿಕೊಂಡು ಅದು ರುಬ್ಕೊಳ್ಳೋಷ್ಟರಲ್ಲಿ ನಾನು ಎಲ್ಲ ಕೆಲಸ ಮಾಡ್ಕೊಳ್ಳೋಣ ಅಂದ್ಕೊಂಡು ಫಸ್ಟ್ ಅದಕ್ಕೆ ರುಬ್ಬಕ್ಕೆ ಹಾಕ್ತಾಯಿದ್ದೀನಿ. ಹಾಗೆ ಮಧ್ಯಾಹ್ನ ಅವಲಕ್ಕಿನ ನೆನೆಸೋದು ನನಗೆ ಮರ್ತೋಗಿತ್ತು. ಸೊ ಹಾಗಾಗಿ ಇವಾಗ ಅನ್ನ ಏನಿರುತ್ತೆ, ಉಳಿದಿರೋದು ರೈಸ್ ಏನಿರುತ್ತೆ ಅದನ್ನೇ ಸ್ವಲ್ಪ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಅನ್ನ ಹಾಕ್ಕೊಂಡು ರುಬ್ಕೊಳ್ಳೋದಷ್ಟು ಒಳ್ಳೆಯದಲ್ಲ, ಅನ್ನನ ರುಬ್ಬಾರ್ದು ಅಥವಾ ಮಿಕ್ಸಿನಲ್ಲಿ ಹಾಕಿ ರುಬ್ಬಾರ್ದು ಆ ಥರ ಎಲ್ಲ ಹೇಳ್ತಾರೆ. ಹಾಗಾಗಿ ಅವಲಕ್ಕಿ ನೆನೆಸ್ಕೊಂಡು ರುಬ್ಕೊಂಡ್ರೇ ಬೆಟರ್ ಅಂತ ಹೇಳ್ತೀನಿ. ನನಗೂ ಎಕ್ಸಾಕ್ಟಾಗಿ ಗೊತ್ತಿಲ್ಲ ಅನ್ನ ಹಾಕಿ ರುಬ್ಬಬೇಕಾ ರುಬ್ಬಾರ್ದಾ ಅಂತ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ, ಅದು ತಪ್ಪಾ ಸರಿನಾ ಅಂತ. ಸೊ ನಾನು ಕೇಳ್ದಂಗೆ ಅನ್ನ ಎಲ್ಲ ಹಾಕಿ ರುಬ್ಕೋಬಾರ್ದು ಅಂತ ಹೇಳ್ತಾರೆ. ಸೊ ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ, ನನಗೂ ಹೆಲ್ಪ್ ಆಗುತ್ತೆ.
ಹಾಗೆ ಬೆಳಗ್ಗೆ ಪುಳಿಯೋಗರೆ ಮಾಡಿದ್ದೆ, ಅದು ಕೂಡ ಉಳಿದಿತ್ತು. ಅದನ್ನೆಲ್ಲ ಉಳಿದಿರೋದನ್ನೆಲ್ಲ ಬಾಕ್ಸ್ಗೆ ಹಾಕಿ ಅದ್ರ ಬಾಣಲಿ ಏನಿದೆ ಅದೆಲ್ಲ ತೊಳೆಯೋಕೆ ಹಾಕ್ತಾ ಇದ್ದೀನಿ. ಹಾಗೆ ದೊಡ್ಡ ದೊಡ್ಡ ಕುಕ್ಕರ್ಗಳಲ್ಲಿ ಸಾಂಬಾರು, ರೈಸ್ ಎಲ್ಲ ಮಾಡಿರ್ತೀವಲ್ಲ, ಅದನ್ನೆಲ್ಲ ಚಿಕ್ಕ ಚಿಕ್ಕ ಪಾತ್ರೆಗಳಿಗೆ ಹಾಕಿ ಅದನ್ನೆಲ್ಲ ತೊಳೆಯೋದಕ್ಕೆ ಪಾತ್ರೆಗಳನ್ನ ಹಾಕ್ತಾ ಇದ್ದೀನಿ. ಹಾಗೆ ಹೋಟೆಲಿಂದ ತಂದಿರೋಂಥ ಇಡ್ಲಿ ಕವರ್ಸ್ ಮತ್ತು ಬೋಂಡಾ ಬಜ್ಜಿ ಕವರ್ಸ್ ಎಲ್ಲ ಕೌಂಟರ್ ಟಾಪ್ ಮೇಲೆ ಇದೆ. ಸೊ ಅದನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನೈಟ್ ಹೇಳಬೇಕಂದ್ರೆ ಸ್ವಲ್ಪ ಕೆಲಸ ಜಾಸ್ತಿನೇ ಇರುತ್ತೆ ಕಿಚನಲ್ಲಿ. ಯಾಕಂದರೆ ನಾಳೆಗೆ ಪ್ರಿಪ್ರೇಷನ್ ಆಗಿರ್ಬೋದು ಅಥವಾ ಕಿಚನ್ನ ಕ್ಲೀನ್ ಮಾಡ್ಕೊಳ್ಳೋದಾಗಿರ್ಬೋದು ನಾಳೆಗೋಸ್ಕರ, ಅದೆಲ್ಲ ಹಿಂದಿನ ದಿನ ನೈಟೇ ಆಗುತ್ತಲ್ಲ. ಸೊ ಹಾಗಾಗಿ ಸ್ವಲ್ಪ ಕೆಲಸ ಜಾಸ್ತಿನೇ ಇರುತ್ತೆ. ಅದರಲ್ಲೂ ನೈಟ್ ಏನಾದರೂ ಅಡುಗೆ ಪ್ರಿಪೇರ್ ಮಾಡಿ ನಾವು ಡಿನ್ನರ್ ಮಾಡಬೇಕಂದ್ರೆ ಇನ್ನೂ ಕೆಲಸ ಜಾಸ್ತಿ ಅಂತಲೇ ಹೇಳ್ಬೋದು. ಆಲ್ರೆಡಿ ನಾನು ಮಾರ್ನಿಂಗ್ ಸಾಂಬಾರು ಮಾಡಿದರೆ, ಮಧ್ಯಾಹ್ನ ಸಾಂಬಾರು ಮಾಡಿದರೆ, ಏನಾದರೂ ನೈಟ್ ಜಸ್ಟ್ ರೈಸ್ ಹಾಗೆ ಚಪಾತಿ ಮುದ್ದೆ ಏನಾದರೂ ಮಾಡಿಕೊಂಡ್ರೆ ಕೆಲಸ ಕಮ್ಮಿ ಇರುತ್ತೆ. ನೈಟೇ ಏನಾದರೂ ಡಿನ್ನರ್ ಪ್ರಿಪೇರ್ ಮಾಡ್ತೀವಿ ಅಂದರೆ ಇನ್ನೂ ಕೆಲಸ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಹಾಗೆ ನೈಟ್ ಟೈಮ್ ಕೆಲಸ ನಾನು ಜಾಸ್ತಿ ಮಾಡ್ಕೊಳ್ಳೋದು ಅಂದರೆ ಸಿಂಕ್ ಕ್ಲೀನ್ ಮಾಡ್ಕೊಳ್ಳೋದು. ಹಾಗೆ ಯಾವುದೇ ಪಾತ್ರೆಗಳನ್ನು ನಾನು ಬಿಡೋದಿಲ್ಲ ಬೆಳಿಗ್ಗೆಗೆ, ನೈಟೇ ಕ್ಲೀನ್ ಮಾಡಿ ಮಲ್ಕೋತೀನಿ. ಹಾಗೆ ನಾಳೆಗೋಸ್ಕರ ಸ್ಟವ್ ಕೂಡ ನಾನು ಹಿಂದಿನ ದಿನವೇ ಕ್ಲೀನ್ ಮಾಡ್ಕೊತೀನಿ. ಯಾವಾಗಲೂ ಕ್ಲೀನ್ ಮಾಡ್ತಾನೆ ಇರ್ತೀವಿ ಅಡುಗೆ ಆದಮೇಲೆ, ಬಟ್ ನೈಟ್ ಟೈಮ್ ಸ್ವಲ್ಪ ಸ್ಕ್ರಬ್ ಮಾಡಿ ಎಲ್ಲ ಕ್ಲೀನ್ ಮಾಡ್ಕೊತೀವಿ. ಹಾಗೆ ಕೌಂಟರ್ ಟಾಪ್ ಆಗಿರ್ಬೋದು, ಫ್ರಿಜ್ ಕ್ಲೀನ್ ಮಾಡ್ಕೊಳ್ಳೋದಾಗಿರ್ಬೋದು, ಇದನ್ನೆಲ್ಲ ನಾನು ನೈಟೇ ಜಾಸ್ತಿ ಮಾಡ್ಕೊಳ್ಳೋದು. ಸೊ ಹಾಗಾಗಿ ನೈಟ್ ಕಿಚನ್ ಕೆಲಸ ಸ್ವಲ್ಪ ಜಾಸ್ತಿ ಇರುತ್ತೆ. ಹಾಗೆ ಇಲ್ಲಿ ಈ ಒಂದು ಬಾಕ್ಸಲ್ಲಿ ನಿನ್ನೆ ಅಕ್ಕಿ ಹಿಟ್ಟನ್ನು ಮಿಲ್ ಮಾಡಿಸ್ಕೊಂಬಂದಿದ್ರು. ಸೊ ಹಾಗಾಗಿ ಅದು ಇನ್ನೂ ಒಂದು ಬಾಕ್ಸಲ್ಲಿ ಜಾಸ್ತಿ ಇತ್ತು, ಉಳಿದಿತ್ತು. ಅದಕ್ಕೇ ನಾನು ಕವರ್ಗೆ ಹಾಕಿ ಇವಾಗ ಹೊಸ್ದಾಗಿ ತಂದಿದ್ದನ್ನ ಎತ್ತಿಡ್ತಾ ಇದ್ದೀನಿ. ಯಾಕಂದರೆ ಹಳೇದು ನಾನು ಜರಡಿ ಹಿಡಿದು ಫಿಲ್ ಮಾಡಬೇಕು, ಇವಾಗ ಅಷ್ಟು ಟೈಮ್ ಇಲ್ಲ. ಹೊಸ್ದಾಗಿ ತಂದಿದ್ದನ್ನ ಕವರ್ಗೆ ಹಾಕಿ ಅದೇ ಬಾಕ್ಸಲ್ಲಿ ಇಡ್ತಾ ಇದ್ದೀನಿ. ಫ್ರೀ ಟೈಮಲ್ಲಿ ಹಳೇದನ್ನು ಜರಡಿ ಹಿಡಿದ್ಬಿಟ್ಟು ಎರಡು ಮಿಕ್ಸ್ ಮಾಡ್ಕೊಳ್ಳೋಣ ಆಮೇಲೆ ಅಂಥೇಳಿ. ಹಾಗೆ ಇವಾಗ ಬೇಸಿಗೆ ಕಾಲ ಆಗಿರೋದ್ರಿಂದ ಹಾಲನ್ನ ನಾನು ಹೊರಗಡೆ ಇಡ್ತಾ ಇಲ್ಲ. ಏನೇ ಕಾಯಿಸಿಟ್ರು ಮಾರ್ನಿಂಗ್ ಅಷ್ಟರಲ್ಲಿ ಒಡೆದೋಗುತ್ತೆ. ಬೆಳಗ್ಗೆ ಏನಾದರೂ ಹಾಲು ಕಾಯೋಕ್ಕಿಟ್ಟಾಗ ಮತ್ತೆ ಒಡೆದೋಗುತ್ತೆ. ಸೆಕೆ ಇರೋದ್ರಿಂದ ಹಾಲು ಆ ಥರ ಆಗುತ್ತೆ. ಹಾಗಾಗಿ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ ಇವಾಗ. ಸಮ್ಟೈಮ್ಸ್ ಸಾಂಬಾರು ಏನಾದರೂ ಉಳಿದಿದ್ರೆ ಫ್ರಿಜ್ಜಲ್ಲೇ ಇಟ್ಬಿಡ್ತೀನಿ. ಪ್ರತಿ ಸಲ ನಾವು ಬಿಸಿ ಮಾಡಿ ಬಿಸಿ ಮಾಡಿ ಸಾಂಬಾರನ್ನ ಹೊರಗಡೆನೇ ಇಟ್ಟರೆ ಅದು ಟೇಸ್ಟ್ ಹಾಳಾಗುತ್ತೆ, ತುಂಬಾ ಬಿಸಿ ಮಾಡ್ತಾನೆ ಇದ್ದರೆ. ಹಾಗಾಗಿ ಫ್ರಿಜ್ಜಲ್ಲಿ ಇಟ್ಬಿಡೋದೇ ಬೆಟರ್ ಅಂತ ಅಂದ್ಬಿಟ್ಟು ನೈಟು ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ ಇವಾಗ. ಇವಾಗೆಲ್ಲ ಆಲ್ಮೋಸ್ಟ್ ಕೆಲಸ ಮುಗೀತು, ಎಲ್ಲ ಅದಾದ್ರ ಜಾಗಕ್ಕೆ ಏನೇನು ಐಟಮ್ಸ್ ಸೇರಿಸ್ಬೇಕಿತ್ತು ಅದೆಲ್ಲ ಸೇರಿಸಿದ್ದಾಯಿತು. ಫೈನಲಿ ನಾನು ಇವಾಗ ಸ್ಟೌವ್ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಫಸ್ಟು ಸ್ವಲ್ಪ ನೀರನ್ನ ಚುಮ್ಕಿಸಿ ಅದು ನೆನೆಯೋದಕ್ಕೆ ಬಿಟ್ಬಿಡ್ತೀನಿ. ಏನಾದರೂ ಸಾಂಬಾರು ಚೆಲ್ಲಿರೋದಾಗಿರ್ಬೋದು, ಹಾಲು ಏನಾದ್ರು ಚೆಲ್ಲಿದರೆ ಅದೆಲ್ಲ ಡೈರೆಕ್ಟ್ ಸ್ಕ್ರಬ್ ಮಾಡಿದ್ರೆ ಹಾಳಾಗುತ್ತೆ, ಸ್ಟೌವ್ ಸ್ಕ್ರ್ಯಾಚಸ್ ಆಗುತ್ತೆ ಅನ್ನೋದಕ್ಕೋಸ್ಕರ ಫಸ್ಟು ನೀರನ್ನೆಲ್ಲ ಹಾಕಿ ಅದು ಚೆನ್ನಾಗಿ ಸ್ವಲ್ಪ ನೆನೆಯೋದಕ್ಕೆ ಬಿಟ್ಬಿಡ್ತೀನಿ. ಆಮೇಲೆ ಮಾಮೂಲಿ ಈ ಥರ ಸಾಫ್ಟ್ ಸ್ಕ್ರಬ್ಬಲ್ಲಿ ನಾನು ವಿಮ್ ಜೆಲ್ ಏನಿದೆ ಅದನ್ನೇ ಹಾಕ್ಕೊಂಡು ಸ್ವಲ್ಪ ರಬ್ ಮಾಡಿ ಆಮೇಲೆ ಬಟ್ಟೆನಲ್ಲಿ ಒರೆಸ್ಕೊತೀನಿ. ಫೈನಲ್ ಆಗಿ ಸ್ವಲ್ಪ ಕೊಲ್ಲಿನೆಲ್ಲ ಹಾಕ್ಕೊಂಡು ಟಿಶ್ಯೂನಲ್ಲಿ ಒರೆಸ್ಕೊಂಡ್ರೆ ತುಂಬ ಚೆನ್ನಾಗಿ ಪಳಪಳ ಅನ್ನತ್ತೆ. ಕೊಲ್ಲಿನ ಏನಾದರೂ ಇಲ್ಲ ಅಂದರೆ ಮನೇಲಿ ಆಯಿಲ್ನ ಯೂಸ್ ಮಾಡ್ತೀವಲ್ಲ ಅಡುಗೆಗೆ, ಕಡಲೆಕಾಯಿ ಎಣ್ಣೆ, ಅದನ್ನೇ ಒಂದು ಡ್ರಾಪ್ ಹಾಕಿ ಟಿಶ್ಯೂನಲ್ಲಿ ನೀಟಾಗಿ ಸ್ಪ್ರೆಡ್ ಮಾಡಿ ಒರೆಸ್ಕೊಂಡ್ರೆ ಅದು ಕೂಡ ತುಂಬ ಶೈನಿಂಗ್ ಆಗಿರುತ್ತೆ. ಇವೆರಡರಲ್ಲಿ ಯಾವುದಾದ್ರೂ ಮಾಡ್ಕೊಬೋದು. ನನ್ನ ಹತ್ರ ಕೊಲಿನೇ ಇತ್ತು, ಬೈ ಒನ್ ಗೆಟ್ ಒನ್ ತೊಗೊಂಡು ಬಂದಿದ್ದೆ. ಸೊ ಇನ್ನೂ ಖಾಲಿಯಾಗಿಲ್ಲ, ಇನ್ನೂ ಒಂದು ಬಾಟ್ಲೇ ಖಾಲಿ ಆಗಿಲ್ಲ. ನಾನು ಜಾಸ್ತಿ ಯೂಸ್ ಮಾಡೋದು ಫ್ರಿಜ್ಗೆ, ಓವನ್ ಹಾಗೆ ಸ್ಟೌವ್ಗೆ, ಈ ಮೂರಕ್ಕೆ ಜಾಸ್ತಿ ಯೂಸ್ ಮಾಡ್ತೀನಿ ಅಡುಗೆ ಮನೇಲಿ. ಹಾಗಾಗಿ ಬೇಗ ಖಾಲಿ ಆಗ್ತಾಯಿಲ್ಲ. ಸೊ ಅದನ್ನು ಯೂಸ್ ಮಾಡಿ ಒರೆಸ್ಕೊತಾ ಇದ್ದೀನಿ. ನೋಡ್ಬೋದು ನಿಮಗೆ ಡಿಫ್ರೆನ್ಸ್ ಹೇಗೆ ಕಾಣುತ್ತೆ ಅಂತ. ತುಂಬ ಶೈನಿಂಗಾಗಿ ಚೆನ್ನಾಗಿ ಕಾಣುತ್ತೆ. ಅಡುಗೆ ಮನೇಲಿ ಸ್ಟೌವ್ ಒಂದು ನೀಟಾಗಿ ಕಾಣಿಸ್ಬಿಟ್ರೆ ಫುಲ್ ಅಡುಗೆ ಮನೆಯೇ ಕ್ಲೀನಾಗಿದೆ ಅಂತ ಅನಿಸುತ್ತೆ ನನಗೆ. ಸೊ ಹಾಗಾಗಿ ಫಸ್ಟ್ ಅದನ್ನು ಮುಗಿಸ್ಕೊಂಡ್ಬಿಟ್ಟೆ. ಇನ್ನು ಪಾತ್ರೆಗಳೆಲ್ಲ ತೊಳೆದಿಲ್ಲ. ಸಿಂಕಲ್ಲಿ ತುಂಬ ರಾಶಿ ಪಾತ್ರೆಗಳಿದೆ. ಸಿಂಕ್ ತುಂಬಿ ಹೊರಗಡೆನೂ ಕೂಡ ಬಂದ್ಬಿಟ್ಟಿದೆ ಪಾತ್ರೆ. ಸೊ ಎಲ್ಲ ತೊಳಿಬೇಕು. ಆಲ್ರೆಡಿ ಟೈಮ್ ಆಗೋಗಿದೆ, ಎಲ್ಲರೂ ಹೋಗಿ ಮಲ್ಕೊಂಡ್ಬಿಟ್ಟಿದ್ದಾರೆ. ಇನ್ನು ಅಕ್ಕಿ ರುಬ್ತಾನೇ ಇದೆ. ಸೊ ಅದ್ರ ಸೌಂಡ್ಗೂ ಕೂಡ ಎಲ್ರಿಗೂ ಡಿಸ್ಟರ್ಬ್ ಆಗ್ತಿರ್ಬೋದೇನೋ ಗೊತ್ತಿಲ್ಲ, ಬಟ್ ಏನೂ ಮಾಡೋಕ್ಕಾಗಲ್ಲ, ರುಬ್ಬಿಡಲೇಬೇಕು. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಬೇಕಲ್ಲ, ಹಾಗಾಗಿ ಡಿಸ್ಟರ್ಬ್ ಆದರೆ ಪರವಾಗಿಲ್ಲ ಅಂದ್ಬಿಟ್ಟು ರುಬ್ತಾ ಇದ್ದೀನಿ. ಇನ್ನು ಸ್ವಲ್ಪ ಹೊತ್ತು ಪಾತ್ರೆ ಎಲ್ಲ ತೊಳೆಯೋಷ್ಟರಲ್ಲಿ ಅದನ್ನು ಕೂಡ ಆಗ್ಬಿಡುತ್ತೆ. ಸೊ ಎಲ್ಲ ಎತ್ತಿಟ್ಬಿಟ್ಟು ಹೋಗಬೇಕು. ಇವಾಗ ಪಾತ್ರೆಗಳು ತೊಳೆದ್ಬಿಡ್ತೀನಿ ಫಸ್ಟ್. ಪಾತ್ರೆಗಳೆಲ್ಲ ತೊಳೆದಿದ್ದಾದಮೇಲೆ ಇಮಿಡಿಯೇಟ್ ನಾನು ಸಿಂಕ್ ಕೂಡ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಟ್ಯಾಪ್ ಆಗ್ಬೋದು ಅಥವಾ ಅದ್ರ ಬ್ಯಾಗ್ ಟೈಲ್ಸ್ ಆಗ್ಬೋದು, ಅದನ್ನೆಲ್ಲ ಸ್ಕ್ರಬ್ ಮಾಡಿ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಸೊ ನಾಳೆಗೆ ನಾನು ಮತ್ತೆ ಕ್ಲೀನ್ ಮಾಡೋದಕ್ಕೆ ಹೋಗಲ್ಲ. ಮತ್ತು ನಾಳೆ ನೈಟ್ ನಾನು ಸಿಂಕ್ನ ಕ್ಲೀನ್ ಮಾಡ್ಕೊತೀನಿ. ಇನ್ ಕೇಸ್ ನಾನು ನೈಟ್ ಏನಾದರೂ ಸಿಂಕ್ ವಾಶ್ ಮಾಡೋಕ್ಕಾಗಿಲ್ಲ ಅಂದರೆ ಬೆಳಿಗ್ಗೆ ನಾನು ಬಂದಾಗ ವಾಶ್ ಮಾಡ್ಕೊತೀನಿ. ಸೊ ಈ ರೀತಿ <laughs> ನಡೀತಾ ಇರುತ್ತೆ ನನ್ನ ಕಿಚನ್ cleaning. ಸೊ ಫೈನಲ್ ನನ್ನ night routine ನೋಡಿದ್ರಲ್ಲ, ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಲೈಕ್ ಮಾಡೋದು ಮರಿಬೇಡಿ. ಲೈಕ್ ಮಾಡೋದು ನನ್ನ ವೀಡಿಯೋಸ್ ಬೇರೆಯವ್ರಿಗೂ ಸಜೆಸ್ಟ್ ಆಗುತ್ತೆ, ಹಾಗಾಗಿ ಕೇಳ್ಕೊತಾ ಇದ್ದೀನಿ. ಸೊ ಹಾಗೆ ಅಕ್ಕಿ ಹಿಟ್ಟೆಲ್ಲ ರುಬ್ಬಿದಾಯಿತು. ಸೊ ಅದನ್ನು ಕೂಡ ಎತ್ತಿಡ್ತಾ ಇದ್ದೀನಿ, ದೊಡ್ಡ ಬಾಕ್ಸ್ಗೆ ಹಾಕಿ ಎತ್ತಿಡ್ತಾ ಇದ್ದೀನಿ ಇವತ್ತು. ಅದು ಫರ್ಮೆಂಟೇಷನ್ ಆಗಿ ತುಂಬ ಕೆಳಗಡೆ ಎಲ್ಲ ಚೆಲ್ಲೋಗ್ಬಿಟ್ಟಿತ್ತು ಲಾಸ್ಟ್ ಟೈಮು, ಹಾಗಾಗಿ ಒಂದು ದೊಡ್ಡ ಬಾಕ್ಸ್ಗೆ ಹಾಕಿ ಎತ್ತಿಡ್ತಾ ಇದ್ದೀನಿ. ಸೊ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ check, bye, thanks for watching.